Hi, hello, welcome back to Bhumikakumar YouTube channel. ಇವತ್ತು ಎಲ್ಲರಿಗೂ ಆಯುಧ ಪೂಜೆ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾವು ನಮ್ಮ ಫ್ಯಾಕ್ಟ್ರಿಲಿ ಪೂಜೆ ಮಾಡ್ತಾಯಿದ್ದೀವಿ. ಯಾವ ಥರ ಮಾಡ್ತಿದ್ದೀವಿ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಈಗ ಪೂಜೆ ಆಯಿತು, ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಾಯಿತು. ಈಗ ನಾವು ಫ್ಯಾಕ್ಟ್ರಿಗೆ ಹೋಗ್ತಾಯಿದ್ದೀವಿ. ಈಗ ನಾವು ಜಸ್ಟ್ ಇಲ್ಲಿಗೆ ಬಂದ್ವಿ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಕಳಸ ಎಲ್ಲ ಜೋಡಿಸ್ಬೇಕು. ಈಗ ಜೋಡಿಸೆಲ್ಲ ಆದಮೇಲೆ ದೀಪ ಹಚ್ತಾರೆ. ಈಗ ಅಲ್ಲಿ ಕೊಟ್ಬಿಡು.
ಮೂರು ಮಿಷಿನ್.
ಮಡಗು. ಮೂರು ಮಿಷಿನ್ಗಲ್ಲ, ಒಂದು ಮಿಷಿನ್ ಮಡಗು.
ವಿಡಿಯೋದಲ್ಲಿ ಬರ್ತಿದ್ಯಾ ನೀನು?
ಇದೆಲ್ಲ ಹಚ್ಚಿ.
ಕೊಟ್ವಲ್ಲ.
ಕರ್ಪೂರ ಮಾಡ್ಬಿಟ್ಟು.
ಇರೋದು ಇನ್ನೊಂದು ಸಾಮಾನು ಅಲ್ಲೂ ಇಡು.
ಅಲ್ಲಿ ಬೇಕು ಇಡು ಅಲ್ಲಿಗೆ.
ಆ ಕಡೆ ಈ ಕಡೆ.
ಅಲ್ಲಿ.
ಕೊಡಿ.
ಏ, ಕರ್ಪೂರ ಮಡ್ಗೇರಿ ಅಲ್ಲಿ.
ಏ, ಅಲ್ಲಿ ಮುಡ್ಬಿಡ, ಏ, ಅದ್ರ ಮೇಲೆ ಮುಡ್ಬಿಡ.
ಏ.
ಏ, ಇಲ್ಲಿ ಅಲ್ಲಿ ಮಾಡ್ಕೊಳಕ್.
ಅಲ್ಲಿ.
ಮಧ್ಯಕ್ಕೆ ಮಾಡಕ್.
ಆ ಕಡೆ ತಕ್ಕೊಂಡಿರ್ದೆ.
ವೆಲ್ಡಿಂಗ್ ಮೇಲೆ ಇಟ್ಬಿಟ್ಟು ಹಚ್ಬಿಡಿ ಒಂದೇ ಸತಿ ಗತಿ. ಅದು
ಸರಿ.
ಸರ್ವೆ ಇರ್ಬಾರ್ದು.
ಅಲ್ಲೇ ಅಲ್ಲೇ.
ಇಲ್ಲಿ ಹೊರಗಡೆ ಇಲ್ಲ. ಅಲ್ಲಿ ಒಂದು ಕೊಡಿ.
ಮಾಧುಸ್ವಾಮಿ, ದೇವ್ರ ಕಡೆ ಹಾಕು. ಅದಕ್ಕೆ ದೇವ್ರ ಸಾಂಗ್ ಹಾಕು ಅಂತ.
ದೇವ್ರ ಸಾಂಗ್ ಹಾಕೊಂತ.
ಯಾವ್ದಾರ ಹಾಕು, ಜೋರಾಗೇ ಇರ್ಲಿ, ಏನಿಲ್ಲ ಕಣ.
ಆ ಕಡೆ ಮಡ್ಗು, ಇಲ್ಲಿ ಸೈಡಲ್ಲಿ.
ಇಲ್ಲಿ ಮಾಡ್ಕೊ ಇಲ್ಲಿ.
ಲೇ, ಇಲ್ಲೂ ಇಲ್ಲೂ ಮಡ್ಗಿ ಇಲ್ಲಿ.
ಏ, ಸಾಕು ಬಿಡು, ಇಲ್ಲೇ ಮಡಗ್ತೀಯಲ್ಲ.
ಅಲ್ಲಿ ಅಷ್ಟು ಕೊಡಿ ಎಲ್ಲಿ?
ಏ, ಕರೆಂಟ್.
ಹಾಯ್ ಮಾಡಿ, ಹಾಯ್ ಮಾಡಿ.
ಏನು? ತಮಿಳು ಬಿಟ್ಟು ಐತಲ್ಲ ಇನ್ನುವೆ.
ಇಲ್ಲ.
ಹಾಕಿದ್ದಾನೆ ಅದು.
ಅವ್ರ ಯಾರು ಇಟ್ಕೊಂಡು ಮಡಗ್ತಿದ್ದಲ್ಲ.
ಯಾವುದು?
ಸಾಂಬ್ರಾಣಿ ಬತ್ತಿ.
ಬಾಕ್ಸ್ ಎಲ್ಲಿ?
ಖಾಲಿ ಏ.
ಏ ಅಲ್ಲೇ
ಜಾಸ್ತಿ
ಏನು?
ಆಯುಧ ಪೂಜೆ ಹಬ್ಬದ ಶುಭಾಶಯ.
ಸುತ್ತಾಕತ್ತೀರ.
ಬಂದ್ಬಿಟ್ಟು ಸುತ್ತ ಹೊಗೆ ಮಾಡ್ಕೊಳ್ಳಿ ಆ ಕಡೆ
ಬಿಡಿ ಬಿಡಿ, ಸಾಕು. ಏನು ಎಲ್ಲ
ಇವರೆಲ್ಲ ಉಲ್ಟಾ ಆಯುಧ ಪೂಜೆ ಅಂದ್ರೆ
ಈ ಕಡೆ.
ಕರ್ಪೂರ
ಅವ್ರ ತಿಂಡಿ ಆಯ್ತಾರೆ, ಆಯುಧ ಪೂಜೆ ಅಂತ.
ಕುಡಿದ್ರೆ ಒಂದು ಕರ್ಪೂರ ಬೇಡ ಕೊಡ ಹಂಗೆ ಒಂದು.
ಸಾಂಬ್ರಾಣಿ ಬತ್ತಿ ಕೊಡು.
ಅಕ್ಕ, ಸಂಬಂಧ ಬೇಕಾದ್ರೆ ಬರ್ತಾರೆ. ಮಧ್ಯೆ ಸಮೇತ ಇಲ್ಲ, ಮುಚ್ಚಿತ್ತು.
ನಂದಾಯ್ತಾ?
ಇನ್ನೊಂದೆಲ್ಲ.
ಭೂಮಿ ಹಾಕೋದು.
ನಿನ್ನ ಫೋನಲ್ಲಿ ಜೋರಾಗಿ ಸೌಂಡ್ ಬರ್ತಿದಾ?
ಸ್ಪೀಕರ್ ಅದು.
ಬರಲ್ಲ ನಿಜ ಗೊತ್ತಾ ನನಗೆ.
ಕೊಡಿ ಸೌಂಡ, ಇದೇ ಸಾಕು ಹಾಕೋದು.
ಹೋಮ್ ಥಿಯೇಟರ್ ತರಬೇಕು.
ಈಗ ನಮ್ಮ ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ.
ಏನೋ ಕೊಟ್ಟಿದೆ.
ನಮ್ಮನೇಲಿ ಇತ್ತಲ್ಲ.
ಅದು ಕಾಯಿಲೆ ಬಂದಿದಂತೆ.
ನಮ್ಮನೇಲಿ ಇತ್ತಲ್ಲ. ನಂದು 5 GB net ಖಾಲಿ ಮಾಡಿ ಇದು ಕನೆಕ್ಟ್ ಮಾಡಲ್ಲ ಈಗ. ಅವಳಿಗೆ ಟಿವಿ ಕನೆಕ್ಟ್ ಮಾಡ್ಬೇಕಾಗ್ತದೆ.
ಇದು ಮಾಡಿ ನೀವು ಫಸ್ಟ್ ಕೊಡಿ ಫುಲ್ಲು.
ಇಷ್ಟೇ ಇಷ್ಟಕ್ಕ.
ಫೋನ್ ಇದೆಯಲ್ವಾ?
ಆಫ್ ಮಾಡ್ಲಾ ಅದನ್ನ?
ಆಫ್ ಮಾಡಿ.
ಗಂಟೆಗೆ ಬೇಡ.
ಬಿಡು ಬಿಡು, ಇರಲಿ ಒಂದು ಮಾ.
ಪೂಜೆ ಮಾಡ್ತೀನಿ.
ಏ ಹ್ಞೂ ಕತೆ, ಬಿದ್ದೈತೆ ಬಿದ್ದೈತೆ.
ಹಾಕು ಮತ್ತೆ.
ಕೊಡು.
ಹಾಕು ಫೋನ್.
ಎಲ್ಲಿದೆ ಅಂತ ಮಾಡು.
ನನಗೆ ತಾರೀಖು ಮಾಡಲ್ಲ.
ಗಾಡಿ ಏನು ತಪ್ಪು.
ಆಯ್ತಲ್ಲ ಅದು. ಈಗ
ಸಾಂಗ್ ಯಾಕೆ ನೀನು?
ಗಂಟೆ ಸೌಂಡೇ ಜಾಸ್ತಿ.
ವಾ ವಾ. ಹೂ ಹಾಕಿ. ಹೂ ಎರ್ಚ್ಬಿಡ್ರಿ ಒಂದು ಸ್ವಲ್ಪ ಕಿತ್ಬಿಟ್ಟು. ಹೊರ್ದ್ಬಿಡಿ ಅವ್ಳು ಮಾಡಿದ್ಮೇಲೆ.
ಬಗ್ಗಿಕೆ ಇಲ್ಲ, ಹೆಂಗ್ ನೆಟ್ಟಗೆ ನಿಂತಿರ್ತೀವಿ ಹಂಗೆ.
ಮುಸ್ತಫಾ.
ವಾ ಹಾ ಹಾ, ನನ್ನ ಮುಸ್ತಫಾ ಮಾಡ್ಬಿಟ್ರಲ್ಲ ಎಲ್ಲ ಸರ್ಕೊಂಡು.
ರೋಬೋ ಹೋದಂಗೆ ಹೋಯ್ತು.
ಹೂವು ಹಾಕ್ಬಿಟ್ಪ ಹಂಗೆ.
ಅಯ್ಯೋ, ಪಾಪಚ್ಚಿ ನಿಧಾನ ಕೇಳ್ರಿ.
ಅದು ಮರ್ತ್ಕೊಬಿಟ್ಟವ್ರು ಹೂವು, ಅದಕ್ಕೆ ನೋಡಿದಿರ ಹಾಕಿ ಅಂತ.
ವಾ.
ಎಷ್ಟು ಏನು ತಗೊಳ್ಳಿ ಅಂತಲೇ ಕಂಡ್ಕೊಳ್ಳೋದು.
ಅವಳು ಏನು ತಗೊಳ್ಳಿ ಅಂತ ಯೋಚನೆ ಮಾಡ್ತಾಳೆ.
ಗೈದಕ್ಕೂ ಗಂಟನ.
ಏಯ್
ಉದ್ದ ಬೆಳ್ತಪ್ಪ ಬರಬೇಕು ಗಂಟ ಅಂತ.
ಹಾ, ಒಂದ್ ಸ್ವಲ್ಪ ಹೈಟ್ ಬರ್ಲಿ ಅಂತ ಕೇಳ್ಕೊ.
ನಮಗೆ ಇದು ಬರಲಿ ಅಂತ ಜ್ಞಾಪಿಸ್ಕೊ.
ಮಾವಂಗೆ ಒಂದ್ ಸ್ವಲ್ಪ ಚೆನ್ನಾಗಿ ಫ್ಯಾಕ್ಟ್ರಿ ಅಭಿವೃದ್ಧಿ ಆಗ್ಲಿ ಅಂತ ಕೇಳ್ಕೊ.
ಮುಂದೆ ಮದುವೆ ಮಾಡಬೇಕು.
ಏಯ್ ಬಿಡು ಒಂದೇ ಸರ್.
ಬಗ್ಗೋ.
ಅವಳು ಬೇಡ.
ಅವಳು ಪೂಜೆ ಮಾಡುವಾಗ ಏನೇನೋ ಮಾಡ್ಬಿಡ್ತಾರೆ.
ಹಾ, ನಮ್ಮ ಮೈದ್ನ ಈಗ ಪೂಜೆ ಮಾಡ್ತಿದ್ದಾರೆ. ನನ್ನೇ ಆಡ್ಕತಿಯಲ್ಲ, ಇವಾಗ ಸೈಲೆಂಟ್ ಆಗ್ಬಿಟ್ರು.
ನಾ 8 ರೂಪಾಯಿ ನಾನೇ ಅಣ್ಣ ಇದೆಲ್ಲ ನೀವು ಮಡಿತೀರಲ್ವಾ ಇಲ್ಲಿ ಒಂದ್ಸತಿ ಹಿಂಗ
ಕರ್ಪೂರ ಎತ್ಕೊಬಿಡು ಮಾಧುಸ್ವಾಮಿ. ಕರ್ಪೂರ ಎತ್ಕೊಳ್ಳಿ.
ಅಣ್ಣ, ಅದ್ರಲ್ಲೂ ಅದ್ರ ಮೇಲೆ ಕರ್ಪೂರ ಮಾಡ್ಕೊಂಡು ಪೂಜೆ
ಹಚ್ಚಿ ತಗ ಇಲ್ಲಿ.
ತಗೊಂಡಿದ್ಯಾ?
ಮಾಡ್ಬೋಣ ಅದಕ್ಕೆ. ಹಾ, ಒಳಗಡೆ ಮಿಷಿನ್ಗಳಿಗೆಲ್ಲ ಪೂಜೆ ಮಾಡ್ಕೋಣ ಬೇಕಾದ್ರೆ.
ಅಲ್ಲಿಂದ ಪೂಜೆ ಮಾಡ್ಬಿಡಿ.
ಅಲ್ಲಿ ಇಟ್ಟಿರೋದೇ 8 ರೂಪಾಯಿ, ಅದಕ್ಕೆ ಎಷ್ಟು? ಏಯ್, ಅಣ್ಣ, ಗಾಡಿಗೂ ಗಾಡಿ
ಗಾಡಿ ಆ ಕಡೆ ನಿಲ್ಸೈತೆ. ಗಾಡಿಗೂ ತೆಗೆದ್ಬಿಡಿ, ಗಾಡಿಗೂ ತೆಗೆದ್ಬಿಟ್ಟು.
ಗಾಡಿಗೂ ಪೂಜೆ ಮಾಡ್ತಾರೆ. ಇಲ್ಲಿ ನಿಲ್ಸ್ಬೇಕಿತ್ತು ಗಾಡಿ.
ಕರ್ಪೂರ ಅದಕ್ಕಿಲ್ಲ
ಒಂದ್ ನಿಮಿಷ, ಕಾರಂತೆ, ಕಾರ್ ಬರ್ತಾರಂತೆ, ಗಾಡಿ ಅಂತ.
ಹಾಕಿಲ್ಲ.
ಆಹಾ.
ಅಣ್ಣ, ಮುಂದೆ ಹಾಕಿದಿ, ಹಿಂದೆ ಹಾಕಿಲ್ಲ. ಒಂದ್ ಕಡೆ ಹಾಕಿದಿ, ಒಂದ್ ಕಡೆ ಹಾಕಿಲ್ಲ.
ಹಾ. ಹಾ, ಬನ್ನಿ. ಕೆಳಗೆ ಕೆಳಗೆ ಮಾಡ್ಬಿಡು. ಈ ಕಡಲೆಪುರಿ ಹಚ್ಬಿಡಿ ಎಲ್ಲದಕ್ಕೂ.
ಅವರು ಏನಾದ್ರು ವಿಡಿಯೋ ಮಾಡ್ಕೊಂಡು.
ಹೋದ್ ಸತಿ ತಂದಿತ್ತಲ್ಲ, ಅದೇ ಚೆನ್ನಾಗಿತ್ತು. ಒಂಥರ
ಏ, ನನಗೂ ಮೈಸೂರು ಪಾಕು ಎರಡೈತೆ, ತಲೆ ಕೆಡಿಸ್ಬೇಡ ನಾನು.
ಹ್ಞೂ, ನಿನಗೂ ಮೈಸೂರು ಪಾಕ್ ಕೊಡ್ತೀವಿ, ಸುಮ್ಮನೆ ಯೋಚನೆ ಮಾಡಬೇಡ. ಎತ್ಕೋ, ಯಾವ್ದು ಬೇಕು ಸ್ವೀಟು.
ಅಕ್ಕ, ಪ್ಲೇಟೇ ತಂದಿಲ್ಲ, ಬಿಸಿಬೇಳೆ ಬಾತ್ ತಂದಿದ್ದೀರಾ?
ಪ್ಲೇಟ್.
ಬಿಸಿಬೇಳೆ ಬಾತ್ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ.
ಹೇಳ್ತೀವಿ.
ಏ ಮೈದನ್ಗೂ ಕೊಡೆಯಪ್ಪ, ಬಿಸಿಬೇಳೆ ಬಾತ್ ಮಾಡಿದ್ದೀನಿ.
ಇರೋದು ಸ್ವಲ್ಪ.
ಹಿಡ್ಕೊ ಹಿಡ್ಕೊಳ್ಳಿ ಬೇಗ.
ಆಂಟಿ ಸರಿಗಾಯ್ತಾ?
ಹಿಡ್ಕೊಳ್ಳಿ ಮಂದ.
ಇವತ್ತಾಯಿತು ನಮ್ಮ ಫ್ಯಾಕ್ಟ್ರಿ ಪೂಜೆ. ಈಗ ನಾನು ನಮ್ಮ ಅಪ್ಪ ಅವ್ರ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀನಿ. ಅಲ್ಲೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ನಮ್ಮ ತಂದೆ ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ನಮ್ಮ ಬೋರ್ಡ್ಗೆ ನಮ್ಮ ಪಾಪು ಹೆಸರೇ ಹಾಕ್ಸಿದ್ದೀವಿ. ಈಗ ಪೂಜೆ ಎಲ್ಲ ಆಗೋಗಿತ್ತು ನಮ್ಮ ಅಪ್ಪನ ಫ್ಯಾಕ್ಟ್ರಿಲಿ. ಈಗ ನಮ್ಮಮ್ಮ ಲಾಸ್ಟ್ಗೆ ರತ್ನೀರು ಮಾಡಿ ತೆಗ್ದಾಕ್ತಾರೆ. ಈಗ ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ ಅಲ್ಲಿ. ಇದೇ ನಮ್ಮ ಡ್ಯಾಡಿ ಮಾಡೋ ದೇವ್ರ ಫೋಟೋಗಳೆಲ್ಲ. ಈ ಥರ ಸುಮಾರು ಫೋಟೋಗಳೆಲ್ಲ ಮಾಡ್ತಾರೆ ನಮ್ಮ ತಂದೆ. ಇದ್ರದ್ದು ಫುಲ್ ವೀಡಿಯೋ ಇನ್ನೊಂದು ಟೈಮ್ ಹಾಕ್ತೀನಿ. ಈಗ ನಾವು ಅಜ್ಜಿ ಮನೆಗೆ ಬಂದ್ವಿ. ಅಜ್ಜಿ ಮನೇಲೂ ಆಯುಧಗಳೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಈಗ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಬಂದ್ವಿ. ತಾತಂಗೆ ಎಡೆ ಇಕ್ತಾರೆ ಅವರು. ಮಾರ್ಲಮಿ ಅಮಾವಾಸ್ಯೆ ಟೈಮಲ್ಲಿ ಮಾಡಲ್ಲ ಅವ್ರು, ಯಾವಾಗಲೂ ಆಯುಧ ಪೂಜೆ ಟೈಮಲ್ಲಿ ಮಾಡೋದು. ನಾವೀಗ ಎಲ್ಲರೂ ಪೂಜೆ ಮಾಡಿ. ವಾ ಹೇಮಂತವ್ರೆ. ಮನು.
ನಡಿ. ಸರಿ ನಿಂತ್ಕ ಸುಮ್ನೆ. ಕೆಳಗ್ ಮಾಡು, ನೀಟಾಗಿ ಮಾಡು.
ಹ್ಮ್.
ಬಗ್ಬೇಡ್ದು ಇಟ್ಕೊಂಡು.
ಎದ್ಕೆ ನಿಂತ್ಕ ಮಾಡ, ಮಾಡು.
ಹಾಂ ಹಾಂ ಹಾಂ.
ತಾತ ಮಾಡು.
ನೋಡ್ತಾನ ಅಲ್ಲಿರೋದ್ನೆಲ್ಲ.
ಕೈ ಮುಗಿ. ನಡಿ ಅಲ್ಲಿ ಈಚೆಗೆ ಹೋಗಿ ಬರಮ್ ನಡಿ.
ಬಾಬಾ.
ನಿಮಗೆ ಬ್ರ್ಯಾಂಡು.
ಏನಾರ ಆಯ್ತಾ? ಅವು ಬತ್ತಿರೋದಕ್ಕೆ ಲೈಟು ಇದು
ವಿನುತಾ, ನಿನಗೇನು ಬೇಕು?
ಇದು ಹೋಗ್ಬಿಟ್ಟತೆ.
ಇದು ಬರ್ಲ, ಇನ್ನೊಂದ್ ಕೆಂಪದಿತ್ತು.
ನಿಂಗೆ
ನಾನ್ ನಿಜ ಹೇಳ್ತೀನಿ, ಮೊಟ್ಟೆ ಬೇಕು.
ಇದೇ ಕೆಂಪು ಇದೆಲ್ಲ ಬತ್ತಿತ್ತು.
ಆ?
ಮೊಟ್ಟೆ ಬೇಕು.
ಮೊಟ್ಟೆ ಬೇಕಾ? ಈಗ ಊಟ ಎಲ್ಲ ಮಾಡಿಕೊಂಡು ನಮ್ಮ ಪಾಪ ಈಗ ಕೈಗೆ ನೀರು ಕೊಡ್ತಿದ್ದಾನೆ. ಇಲ್ಲಿ ತಗೋಬಾರು, ಅಲ್ಲೇ ಸುರಿದ್ಬಿಟ್ಟಲ್ಲ. ಹಾಂ ಹಾಂ ಹಾಂ, ಇನ್ನೊಂದ್ಸಿ ಬೇಡಪ್ಪ, ಸಾಕು. ಏ ಬೇಡ ಬೇಡ.
ಏನ?
ನಿಮಗೆಲ್ಲ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.